ಹಲೋ ವಿದ್ಯಾರ್ಥಿಗಳೇ, HEMA PATIL MATHS ACADEMYಗೆ ನಿಮಗೆ ಸ್ವಾಗತವನ್ನು ಹೇಳುತ್ತೇನೆ. ಈ ನನ್ನ ಚಾನೆಲ್ನಲ್ಲಿ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಗಣಿತ ಪಠ್ಯಕ್ರಮದ ಅಧ್ಯಾಯಗಳನ್ನು ಇಲ್ಲಿ ಬೋಧಿಸಲಾಗುತ್ತದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂಬತ್ತನೇ ತರಗತಿ ಭಾಗ ಒಂದು ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಆ ಪಾಠದಲ್ಲಿ ವಾಸ್ತವ ಸಂಖ್ಯೆಗಳ ಮೇಲಿನ ಕ್ರಿಯೆಗಳು ಅವುಗಳ ಅವುಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೊಡುತ್ತೇನೆ. ಉದಾಹರಣೆ ನೋಡೋಣ. ಈ ಕೆಳಗಿನವುಗಳು ಅಭಾಗಲಬ್ಧ ಸಂಖ್ಯೆಗಳೇ ಅಲ್ಲವೇ ಎಂಬುದನ್ನು ಪರಿಶೀಲನೆ ಮಾಡೋಣ. ಈಗ root two plus twenty one, pi minus two, seven root five, seven upon root five ಅಂತ ಇಲ್ಲಿ ಕೆಲವು ಕೊಟ್ಟಿದ್ದಾರೆ, ನಂಬರ್ಸ್ ಕೊಟ್ಟಿದ್ದಾರೆ. ಫಸ್ಟ್ ನೋಡೋಣ, ರೂಟ್ ಟೂರ ಬೆಲೆ ಎಷ್ಟು? One point four one four two dash dash ಅಂದರೆ ಇನ್ನೂ ಇದು ಮುಂದುವರಿಯುತ್ತದೆ. ರೂಟ್ ಫೈವ್ನ ಬೆಲೆ two point two three six dot dot ಅಂಥೇಳಿ, ಪೈನ ಬೆಲೆ three point one four one five ಮುಂದುವರಿಯುತ್ತದೆ. ಇವು ಮೂರು ಏನು ಅಭಾಗಲಬ್ಧ ಸಂಖ್ಯೆಗಳು ಅಂಥೇಳಿ ಈಗಾಗಲೇ ಗುರ್ತಿದೆ. ಆದ್ದರಿಂದ ಒಂದನೇ ಒಂದು ಲೆಕ್ಕ ನೋಡೋಣ. ರೂಟ್ ಟು ಪ್ಲಸ್ ಟ್ವೆಂಟಿ ಒನ್ನನ್ನು ನಾನು ಈ ಥರ ಬರಿಬೋದು. ರೂಟ್ ಟೂರ ಬೆಲೆ one point four one four two dot dot ಬರೆದು ಪ್ಲಸ್ ಟ್ವೆಂಟಿ ಒನ್ನನ್ನು ಮಾಡಿದರೆ ಉತ್ತರ ಎಷ್ಟು ಬಂತು? Twenty two point four one four two. ಮತ್ತೆ ಲೆಕ್ಕ ಮುಂದುವರಿಯುತ್ತದೆ, ಅಂದರೆ ಕೊನೆ ಇಲ್ಲ ಇದಕ್ಕೆ. ಅದೇ ಎರಡನೇ ಒಂದು ಲೆಕ್ಕ ನೋಡೋಣ. Pi minus two is equal to ಪೈನ ಬೆಲೆ three point one four one five dot dot ಹಾಕಿ ಮೈನಸ್ ಟು ಮಾಡಿದರೆ one point one four one five ಮತ್ತೆ ಲೆಕ್ಕ ಮುಂದುವರಿಯುತ್ತದೆ. ಅದೇ ರೀತಿ seven root five, seven into root ಫೈವರ ಬೆಲೆ two point two three six, ಇದನ್ನು ಗುಣಾಕಾರ ಮಾಡಿದರೆ fourteen point two three six dot dot ಅಂತ ಬರುತ್ತದೆ. ಅದೇ ರೀತಿ seven upon root five, seven upon root ಫೈವರ ಬೆಲೆ two point two three six, three point one three zero four dot dot ಅಂದ್ರೆ ಇದು ಲೆಕ್ಕನೂ ಮುಂದುವರಿಯುತ್ತದೆ. ಈ ನಾಲ್ಕು ಲೆಕ್ಕದಿಂದ ನಮ್ಗೆ ಏನು ತಿಳಿದು ಬರ್ತದೆ ಅಂದ್ರೆ ಇಲ್ಲಿ ಈ ನಾಲ್ಕು ಲೆಕ್ಕದಲ್ಲಿ ಲೆಕ್ಕ ಏನಾಯಿತು, ಕೊನೆಗೊಂಡಿಲ್ಲ, ಅದು ಹಾಗೆ ಏನಾಗ್ತಾ ಇದೆ, ಮುಂದುವರಿತಾ ಇದೆ, ಮತ್ತು ಯಾವುದೋ ಅಂಕಿ ಪುನರಾವರ್ತನೆ ಕೂಡ ಆಗ್ತಾ ಇಲ್ಲ ಅನ್ನೋದು. ಆದ್ದರಿಂದ ಇವೆಲ್ಲವೂ ಎಂತಹ ಅಂಕಿಗಳು ಅಂತಂದರೆ ಇವೆಲ್ಲವೂ ಅಂತ್ಯರಹಿತ ಆವರ್ತರಹಿತ ದಶಮಾಂಶಗಳಾಗಿವೆ. ಆದ್ದರಿಂದ ಇವೆಲ್ಲವೂ ಏನು ಅಭಾಗಲಬ್ಧ ಸಂಖ್ಯೆಗಳಾಗಿವೆ ಅಂಥೇಳಿ. ಈಗ ಅಭಾಗಲಬ್ಧ ಸಂಖ್ಯೆಗಳ ಸಂಕಲನ, ಗುಣಾಕಾರ, ಭಾಗಾಕಾರ ಹೇಗೆ ಮಾಡೋದು ಅಂತ ಉದಾಹರಣೆ ಮೂಲಕ ನೋಡೋಣ.
Two root two plus five root three ಮತ್ತು root two minus three root three ಇವುಗಳನ್ನು ಕೂಡಿಸಿ ಅಂತ ಹೇಳಿದ್ದಾರೆ. ಈಗ ಇವೆರಡು ಬ್ರ್ಯಾಕೆಟ್ ಹಾಕಿ ನಡು ಪ್ಲಸ್ ಹಾಕಿ ಬರ್ಕೊಳ್ಳೋಣ. ಇವನ್ನೆರಡೂ ಬರ್ಕೊಂಡೇನಿ. ಆಮೇಲೆ two root two plus root two root two ಒಂದು ಕಡೆ ತಗೋತೇನೆ, ಮತ್ತು ರೂಟ್ ತ್ರೀ ರೂಟ್ ತ್ರೀ ಎರಡು ಇನ್ನೊಂದು ಕಡೆ ವಿತ್ ಚಿಹ್ನೆ ಸಹಿತ ತಗೋಬೇಕು. ಈಗ ನೋಡಿರಿ, ಟೂ ರೂಟ್ ಟು ಫಸ್ಟ್ ಬರ್ಕೊಂಡೇನಿ, ಇಲ್ಲಿ ಪ್ಲಸ್ ರೂಟ್ ಟು ಇದೆ, ಪ್ಲಸ್ ರೂಟ್ ಟು ಈಚೆ ಕಡೆ ತಗೊಂಡೇನಿ, plus five plus five root three plus five root three minus three root three minus three root three. ಯಾವಾಗಲೂ ಸಂಕಲನ ಅಥವಾ ವ್ಯವಕಲ ಮಾಡುವಾಗ ರೂಟ್ ಟು ರೂಟ್ ಟು ಒಂದೇ ಕಡೆನ ಒಂದೇ ಥರ ಇರುವಂತಹ ರೂಟು ಒಂದು ಕಡೆ ಬರಬೇಕು. ಆದ್ದರಿಂದ ಇದೇನಾಯಿತು, ಟೂ ಪ್ಲಸ್ ಇಲ್ಲಿ ಏನು ರೂಟ್ ಟು ಬಾಜುಗೆ ಏನೂ ಇಲ್ಲ ಅಂದರೆ ಏನಿರ್ತೈತಲ್ಲೇ ಒಂದು ಇರ್ತೈತೆ. ಅದಕ್ಕೆ two plus one three root two ಆಯಿತು. Plus five minus three, five minus three ಅಂದ್ರೆ ಟೂ ರೂಟ್ ತ್ರೀ. ಯಾವಾಗಲೂ ನೋಡಿ three root two plus two root three ಇವು ಎರಡುಗಳನ್ನು ಕೂಡಿಸ್ಲಿಕ್ಕೆ ಬರೋಂಗಿಲ್ಲ, ಇವು ವಿಜಾತಿ ಪದಗಳಾಗಿರುವುದರಿಂದ ಇದನ್ನು ಹಾಗೆ ಇಡಬೇಕು ಪ್ಲಸ್ ಹಾಕಿ. ನೆಕ್ಸ್ಟ್ ಮುಂದೆ ನೋಡೋಣ, ಮುಂದಿನ ಎರಡನೇ ಒಂದು ಪ್ರಶ್ನೆಗೆ ಹೋಗೋಣ. ಸಿಕ್ಸ್ ರೂಟ್ ಫೈವ್ ಅನ್ನು ಟೂ ರೂಟ್ ಫೈವ್ರಿಂದ ಗುಣಿಸಿ ಅಂತ ಹೇಳಿದ್ದಾರೆ. ಅಂದ್ರೆ ಸಿಕ್ಸ್ ರೂಟ್ ಫೈವ್ ಗುಂಡ್ಲೆ ಟೂ ರೂಟ್ ಫೈವ್ ಅಂತ ಬರ್ಕೊಂಡು, ಸಿಕ್ಸ್ ಗುಂಡ್ಲೆ ಟು ಎರಡು ಗುಣಾಕಾರ ಹಾಕಿ ಬರ್ಕೊಂಡು, ಗುಂಡ್ಲೆ ರೂಟ್ ಫೈವ್ ಗುಂಡ್ಲೆ ರೂಟ್ ಫೈವ್ ರೂಟ್ ಫೈವ್ ಎರಡೂ ಗುಣಾಕಾರ ಹಾಕಿ ಬರ್ಕೊಳ್ಬೇಕು. ಆರು ಗುಂಡ್ಲೆ ಎರಡು ಹನ್ನೆರಡು ಆಯ್ತು. ರೂಟ್ ಫೈವ್ ಮತ್ತು ರೂಟ್ ಫೈವ್ ಏನಾಯಿತು, ಇಲ್ಲೇ ಹೀಗೂ ಮಾಡ್ಬೋದು ನೀವು ನೋಡ್ರಿ. ರೂಟ್ ಫೈವ್ ಗುಂಡ್ಲೆ ರೂಟ್ ಫೈವ್ ಅಂದ್ರೆ ಫೈವ್ ಇಂಟು ಫೈವ್ ಮಾಡ್ಕೊಂಡು ಐದೈದಲೇ ಇಪ್ಪತ್ತೈದು, ಇಪ್ಪತ್ತೈದು ರೂಟ್ ಇಪ್ಪತ್ತೈದು ಅಂದರೆ ಏನು ಬಂತು ಬೆಲೆ ಹತ್ರದ ಐದು ಬರ್ತದೆ. ಆದ್ದರಿಂದ ಆ ಐದನ್ನೇ ಇಲ್ಲಿ ಇಟ್ಟಿರೋದು ನಾನು. ಹನ್ನೆರಡು ಗುಂಡ್ಲೆ ಐದು ಅರವತ್ತಾಯಿತು. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ, ಎಂಟು ರೂಟ್ ಹದಿನೈದನ್ನು ಎರಡು ರೂಟ್ ತ್ರೀಯಿಂದ ಭಾಗಿಸಿ ಅಂತ ಹೇಳಿದ್ದಾರೆ. ಎಂಟು ರೂಟ್ ಹದಿನೈದನ್ನು ಎರಡು ರೂಟ್ ಮೂರಿಂದ ಭಾಗಾಕಾರ ಮಾಡ್ಲಿಕ್ಕೆ ಬರೋಂಗಿಲ್ಲ. ಇದು ರೂಟ್ ಹದಿನೈದನ್ನು ನಾನು ಏನು ಮಾಡ್ಕೋತೀನಿ, ಒಡ್ಕೋತೀನಿ. ಎಂಟು ರೂಟ್ ತ್ರೀ ಗುಂಡ್ಲೆ ರೂಟ್ ಫೈವ್ ಮಾಡ್ತೇನೆ. ಅಂದ್ರೆ ಹದಿನೈದನ್ನು ಮೂರು ಗುಂಡ್ಲೆ ಐದು ಅಂತ ಈ ಥರ ರೂಟ್ ಹಾಕಿ ಒಡ್ಕೊತೇನೆ, divided by two root three ಅಂತ ಬರಿತೇನೆ. ಈಗ ನೋಡಿರಿ, ಇಲ್ಲಿ root three root three cancel ಆಯಿತು. ಎರಡು ಒಂದಲೇ ಎರಡು ನಾಲ್ಕಲೇ ಆಯಿತು, ಎರಡು ನಾಲ್ಕಲೇ ಎಂಟು, ನಾಲ್ಕು ರೂಟ್ ಫೈವ್. ಕೊನೆಗೆ ಏನು ಬಂತು ಉತ್ತರ, ನಾಲ್ಕು ರೂಟ್ ಫೈವ್ ಅಂತ ಬಂತು. ಇದರಿಂದ ನಮಗೇನು ತಿಳಿದು ಬರ್ತದ ಅಂತಂದರೆ, ಈ ಒಂದು ಉದಾಹರಣೆಗಳಿಂದ ನಮಗೇನು ತಿಳಿದು ಬರ್ತದಂದರೆ, ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ಈ ಉದಾಹರಣೆಗಳನ್ನು ಈಗೇನು ಬಿಡಿಸಿದ್ನಲ್ಲ ಆ ಉದಾಹರಣೆಗಳಿಂದ ಏನು ತಿಳಿದು ಬರ್ತೈತಂದರೆ, ಒಂದು ಭಾಗಲಬ್ಧ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತ ಅಥವಾ ವ್ಯತ್ಯಾಸವೂ ಕೂಡ ಅಭಾಗಲಬ್ಧನೇ ಆಗಿರುತ್ತದೆ. ಅದೇ ರೀತಿ ಸೊನ್ನೆಯಲ್ಲದ ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆಯ ಗುಣಲಬ್ಧ ಅಥವಾ ಭಾಗಲಬ್ಧವೂ ಕೂಡ ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತದೆ. ಎರಡು ಅಭಾಗಲಬ್ಧ ಸಂಖ್ಯೆಗಳನ್ನು ಕೂಡಿಸಿದಾಗ, ಕಳೆದಾಗ, ಗುಣಿಸಿದಾಗ ಅಥವಾ ಭಾಗಿಸಿದಾಗ ಸಿಗುವ ಫಲಿತಾಂಶವು ಭಾಗಲಬ್ಧವೂ ಆಗಿರಬಹುದು ಅಥವಾ ಅಭಾಗಲಬ್ಧವೂ ಆಗಿರಬಹುದು ಅಂಥೇಳಿ ಇಲ್ಲಿ ಸತ್ಯ ಸಂಗತಿಯನ್ನು ಹೇಳುತ್ತಿದ್ದಾರೆ. ಈ ಒಂದು ಅಂದರೆ ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಎರಡು ಕೂಡಿಸಿದರೆ ಅದು ಅಭಾಗಲಬ್ಧ ಸಂಖ್ಯೆನೇ ಬರ್ತದ ಅಂತ ಹೇಳ್ತಾರೆ. ಗುಣಾಕಾರ ಮಾಡಿದರೆ ಅಥವಾ ಕಳೆದ್ರೆ ಅಥವಾ ಭಾಗಾಕಾರ ಮಾಡಿದರೆ ಅದು ಒಂದು ಅಭಾಗಲಬ್ಧ ಸಂಖ್ಯೆನೇ ಬರ್ತದ ಅಥವಾ ಭಾಗಲಬ್ಧ ಸಂಖ್ಯೆ ಕೂಡ ಬರಬಹುದು ಅಂಥೇಳಿ ಈ ಒಂದು ಲೆಕ್ಕದಿಂದ ನಮಗೆ ತಿಳಿದು ಬರುತ್ತದೆ. ಮುಂದೆ ಅಭ್ಯಾಸ ಇದು ಇದಕ್ಕೆ ರಿಲೇಟೆಡ್ ಅಭ್ಯಾಸವನ್ನು ನೋಡೋಣ. ಅಭ್ಯಾಸ ಒನ್ ಪಾಯಿಂಟ್ ಫೋರ್. ಈ ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧಗಳಾಗಿ ವರ್ಗೀಕರಿಸಿ. ಯಾವುದೇ ಒಂದು ಲೆಕ್ಕದಲ್ಲಿ ಅಭಾಗಲಬ್ಧ ಸಂಖ್ಯೆ ಬಂತು ಅಂದರೆ ಅದು ಏನಾಗ್ತದ, ಅದು ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗ್ತದ ಅನ್ನೋದನ್ನು ನಾವಿಲ್ಲಿ ನೋಡೋಣ, ಲೆಕ್ಕ ಮಾಡೋಣ. ಇಲ್ಲೇ ಟೂ ರೂಟ್ ಫೈವ್ ಅಂತ ಇದೆ. ರೂಟ್ ಫೈವ್ ಏನು? ಒಂದು ಅಭಾಗಲಬ್ಧ ಸಂಖ್ಯೆ. ಈಗಾಗಲೇ ಹೇಳಿದೆ, ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಒಂದು ಅಭಾಗಲಬ್ಧ ಸಂಖ್ಯೆ ಕಳೆದ್ರೆ ಅದು ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತದೆ. ಆದ್ದರಿಂದ ಇದೇನು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದು ಅಭಾಗಲಬ್ಧ ಸಂಖ್ಯೆ. ಎರಡನೇ ನೋಡೋಣ. Three plus root twenty three minus twenty three, ಇದು ಬ್ರ್ಯಾಕೆಟ್ ಐತಲ್ಲ, ಬ್ರ್ಯಾಕೆಟ್ ತೆಗಿತೇನೆ. Three plus root twenty three minus root twenty three plus root twenty three minus root twenty three ಎರಡು ಕ್ಯಾನ್ಸಲ್ ಆಗ್ತೈತಿ. ಉಳಿತ ಸಂಖ್ಯೆ ಮೂರು. ಮೂರೇನಪ್ಪ ಇದು ಒಂದು ಭಾಗಲಬ್ಧ ಸಂಖ್ಯೆ. ಮೂರೇನದು ಭಾಗಲಬ್ಧ ಸಂಖ್ಯೆ. Next two root seven seven root seven, root seven root seven cancel ಆಯಿತು, ಟೂ ಅಪಾನ್ ಸೆವೆನ್ ಉಳಿತು. ಇದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಟೂ ಅಪಾನ್ ಸೆವೆನ್ ಇದು ಪಿ ಬೈ ಕ್ಯೂ ರೂಪದಲ್ಲಿ ಇದೆ ಅಲ್ಲ, ಇದು ಒಂದು ಭಾಗಲಬ್ಧ ಸಂಖ್ಯೆ. Next one by root two, root two ಯಾವುದೇ ಒಂದು ಮೇಲಿನ ಅಂಕಿ ಭಾಗಲಬ್ಧ ಸಂಖ್ಯೆ, ಕೆಳಗಿಂದು ರೂಟ್ ಟು ಅಭಾಗಲಬ್ಧ ಸಂಖ್ಯೆ. ಹಾಗಾದರೆ ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆಯಿಂದ ಡಿವೈಡ್ ಮಾಡಿದರೂ ಕೂಡ ಅದೇನು ಅಭಾಗಲಬ್ಧ ಸಂಖ್ಯೆನೇ ಅಂತ ತಿಳಿದುಕೊಳ್ಳಬೇಕು. ಅಭಾಗಲಬ್ಧ ಸಂಖ್ಯೆನೇ ಆಗಿರುತ್ತದೆ. Next last one two into pi. Pi ಈಗಾಗಲೇ ಪೈ ಒಂದು ಅಭಾಗಲಬ್ಧ ಸಂಖ್ಯೆ, ಟೂ ಒಂದು ಭಾಗಲಬ್ಧ ಸಂಖ್ಯೆ.
ಯಾ ಎರಡನ್ನೂ ಗುಣಾಕಾರ ಮಾಡಿದರೆ ಅಭಾಗಲಬ್ಧ ಸಂಖ್ಯೆನೇ ಬರ್ ಬರುತ್ತದೆ. ಈ ಒಂದು ಲೆಕ್ಕದಿಂದ ಏನ ನಾವು ಏನು ಐಡೆಂಟಿಫೈ ಮಾಡ್ತೇವಂದ್ರೆ ಯಾವುದನ್ನು ಭಾಗಲಬ್ಧ ಅಂತೇವಿ, ಯಾವುದು ಅಭಾಗಲಬ್ಧ ಸಂಖ್ಯೆ ಅನ್ನೋದನ್ನು ತಿಳಿದುಕೊಳ್ತೇವೆ ಈ ಒಂದು ಒಂದನೇ ಕ್ವಶನ್ದಿಂದ. ಇನ್ನು ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆಗೆ ಹೋಗೋಣ. ಎರಡನೇ ಒಂದು ಪ್ರಶ್ನೆ ಇಲ್ಲಿ ಈ ಕೆಳಗಿನ ಉಕ್ತಿಗಳನ್ನು ಸಂಕ್ಷೇಪಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದನೇ ನೋಡೋಣ, three plus root three bracket two plus root two. ಇದು ಎ ಪ್ಲಸ್ ಬಿ, ಇದು ಯಾವ ಥರ ಇದೆ? ಇದು ಎ ಪ್ಲಸ್ ಬಿ, ಇದು ಸಿ ಪ್ಲಸ್ ಡಿ ಅಂತ ತಿಳ್ಕೊಂಡು. ಈಗಾಗಲೇ ನಾವು ಇದನ್ನ ಯಾವ ಥರ ಮಾಡೋದು ಅಂತ ಲೆಕ್ಕ ಅಪವರ್ತಿಸಿ ಅನ್ ಅನ್ನುವ ಒಂದು ವಿಧಾನವನ್ನು ಬಳಸೋಣ. ಇಲ್ಲಿ ಇಲ್ಲೇ ತ್ರೀಯನ್ನು three plus root three two plus root two ಅಂತ ಬರ್ಕೊಂಡಿನಿ. ನೆಕ್ಸ್ಟ್ ತ್ರೀಯನ್ನು ಹೊರಗೆ ಇಟ್ಕೊತೀನಿ, ಟೂ ಪ್ಲಸ್ ರೂಟ್ ಟು ಬ್ರ್ಯಾಕೆಟಲ್ಲಿ ಹಾಕೋತೀನಿ. ಇದನ್ನ ಸ್ಪ್ಲಿಟ್ ಮಾಡ್ಕೊತಾ ಇದ್ದೇನೆ ನಾವು. ಒಂದೇ ಒಂದು ಇದೇನ ದ್ವಿಪದ ಐತಲ್ಲ, ಇದನ್ನು ಸ್ಪ್ಲಿಟ್ ಮಾಡ್ಕೊತಾ ಇದ್ದೇನೆ. ರೂಟ್ ತ್ರೀ ಅಷ್ಟು ಉಳಿತಲ್ಲ, ರೂಟ್ ತ್ರೀ ಬರ್ಕೊಂಡು ಇದೇ ಸಂಖ್ಯೆ ಟೂ ಪ್ಲಸ್ ರೂಟ್ ಟೂನ ಮತ್ತೆ ಬರ್ಕೋತೇನೆ. ಈಗ ಇವನ್ನೆರಡನ್ನು ಗುಣಾಕಾರ ಮಾಡ್ತೀನಿ. Three into two three into two plus ಇದೇ ತ್ರೀಯನ್ನು ರೂಟ್ ಟೂಲೇ ಗುಣಿಸ್ತೇನೆ. Three into root two three into root two plus ಇಲ್ಲಿ ಹಾಕಿದ್ದೇನೆ, plus root three into two ಇದನ್ನೆರಡು ಗುಣಿಸ್ತೇನೆ. ರೂಟ್ ತ್ರೀ ಇಂಟು ಟು ಅಥವಾ two into root three plus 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 ಆಯಿತು, root three into root two ಈ ಥರ ಬರ್ಕೊಂಡು ಮೂರೆರಡಲೆ ಆರಾತು, plus three root two three root two ಬಂತು, plus two root three two root three ಬಂತು, plus root three into root two ಮೂರೆರಡಲೆ ಆರು ಅಂತ ಒಂದೇ ರೂಟ್ ಹಾಕಿ ಮೂರೆರಡಲೆ ಆರು ಅಂತ ಹಾಕೋದು. ಇವೆರಡು ಕೂಡ್ಸೋಕೆ ಬರೋದಿಲ್ಲ, ಯಾಕಂದರೆ ಇಲ್ಲಿ ರೂಟ್ ಟು ಐತಿ, ಇಲ್ಲಿ ರೂಟ್ ತ್ರೀ ಐತಿ, ಹಾಗೆ ಇಟ್ಕೋಬೇಕು. ಈ ಥರ ಇದನ್ನು ಲೆಕ್ಕ ಮಾಡಬೇಕು. Next three plus root three three minus root three ಇದು ಯಾವ ಥರ ಇದೆ? ಇದು ಎ ಪ್ಲಸ್ ಬಿ, ಇದು ಎ ಮೈನಸ್ ಬಿ ಥರ ಇದೆ ಅಲ್ಲ. ಇಲ್ಲಿ ನಾವು ಇದೊಂದು ನಿತ್ಯ ಸಮೀಕರಣ ಸೂತ್ರವನ್ನು ಹಾಕಬೇಕು. A plus B A minus B is equal to A square minus B square ಸೂತ್ರವನ್ನು ಬಳಸಿ ಲೆಕ್ಕ ಬರ್ಕೊಂಡು ಇದು ಎ ಅಂದರೆ ಏನು ಇಟ್ಕೋಬೇಕು? ತ್ರೀ ಇಟ್ಕೋಬೇಕು. ಬಿ ಅಂದರೆ ಏನು ಇಟ್ಕೋಬೇಕು? ಸ್ಥಾನದಲ್ಲಿ ರೂಟ್ ತ್ರೀ ಇಟ್ಕೋಬೇಕು. ಆದ್ದರಿಂದ A square minus B square ರೂಪದಲ್ಲಿ ಇಟ್ಕೋಬೇಕಾದ್ರೆ ತ್ರೀ ಸ್ಕ್ವೇರ್ ಮೈನಸ್ ರೂಟ್ ಇರುವುದರಿಂದ ಅದನ್ನ ಬ್ರ್ಯಾಕೆಟಲ್ಲಿ ಹಾಕಿ ಸ್ಕ್ವೇರ್ ಹೊರಗೆ ಹಾಕೋಬೇಕು. ರೂಟ್ ತ್ರೀ ಹೋಲ್ ಸ್ಕ್ವೇರ್, ಮೂರರ ವರ್ಗ ಒಂಬತ್ತು, ಮೂರರ ವರ್ಗ ಮೂರು ಮೂರಲೇ ಒಂಬತ್ತಾಯಿತು. ರೂಟ್ ತ್ರೀಯರ ವರ್ಗ, ಈ ರೂಟ್ ತ್ರೀಯರ ವರ್ಗವನ್ನು ನಾವು ರೂಟ್ ತ್ರೀಯನ್ನು ತ್ರೀ ಒನ್ ಅಪಾನ್ ಟೂ ಅಂತ ಹಾಕಿ ಹೊರಗೆ ಟೂ ಟೂ ಕ್ಯಾನ್ಸಲ್ ಆಗ್ತೈತಿ, ತ್ರೀ ಅಷ್ಟೇ ಉಳಿತೈತಿ. ರೂಟ್ ರೂಟ್ ಮತ್ತು ಟೂ ಇದು ಕ್ಯಾನ್ಸಲ್ ಆದರೆ ತ್ರೀ ಉಳಿತದೆ. ಇಲ್ಲಿ ಹೇಳ್ಕೊಟ್ಟಿದ್ದಲ್ಲ ಆ ಥರ. ಆದ್ದರಿಂದ ಯಾವಾಗಲೂ ನೆನ್ಪಿಟ್ಕೋಬೇಕು, ರೂಟ್ ಬಂತು ಆಮೇಲೆ ಹೊರಗೆ ಸ್ಕ್ವೇರ್ ಇತ್ತಂದ್ರೆ ರೂಟ್ ಮತ್ತು ಟೂ ಏನಾಗ್ತೈತಿ? ಕ್ಯಾನ್ಸಲ್ ಆಗ್ತೈತಿ. ಇಲ್ಲಿ ಹೇಳಿದ ಕೊಟ್ಟಿದ್ದಲ್ಲ ಆ ಥರ.
ಒಂಬತ್ತರಲ್ಲಿ ಮೂರನ್ನು ಕಳೆದ್ರೆ ಆರು ಬಂತು. Next root five plus root two whole square, ಇದು ಯಾವ ಥರ ಇದೆ? ಯಾವ ನಿತ್ಯ ಸಮೀಕರಣ ಬಳಸ್ಬೇಕು ನಾವಿಲ್ಲಿ? A plus B whole square is equal to A square plus two A B plus B square ಹೋ ಒಂದು ಆ ಒಂದು ನಿತ್ಯ ಸಮೀಕರಣ ಬಳಸಿ ಲೆಕ್ಕ ಮಾಡಬೇಕು. Root five plus root two whole square is equal to first A square ಅಂದರೆ root five whole square plus two A B ಅಂದರೆ root five into root two plus B square ಅಂದರೆ ರೂಟ್ ಟು ಹೋಲ್ ಸ್ಕ್ವೇರ್. ಈಗಾಗಲೇ ರೂಟ್ ಫೈವ್ ಮತ್ತು ಟು ಕ್ಯಾನ್ಸಲ್ ಆದ್ರೆ ಅಥವಾ ಇದನ್ನು ಇನ್ನೊಂದು ಸ್ಟೆಪ್ ನಿಮ್ಗೆ ತಿಳಿಯೋ ಸಲುವಾಗಿ ಬರ್ದೇನೆ. ಐದು ರೂಟನ್ನು ಒನ್ ಬೈ ಟು ಅಂತ ಬರ್ಕೊಂಡು ಹೊರಗೆ ಟು ಬರೆದು ಟು ಟು ಕ್ಯಾನ್ಸಲ್ ಆಗಿ ಐದು ಉಳಿತು. Plus root five into root two root whole root five into two ten ಆಯ್ತು, ರೂಟ್ ಟೆನ್ ಆಯಿತು. ಪ್ಲಸ್ ಇಲ್ಲೂ ಟು ಟು ಕ್ಯಾನ್ಸಲ್ ಆಗಿ ಟು ಉಳಿತು. ಆದ್ದರಿಂದ ಫೈವ್ ಪ್ಲಸ್ ಟು ಸೆವೆನ್ ಆಯಿತು, ಪ್ಲಸ್ ಟು ರೂಟ್ ಟೆನ್ ಆಯಿತು. ಇಲ್ಲೇ ಐದೆರಡಲೆ ಹತ್ತು ಆಗ್ತೈತಿ, root ten two root ten. ಇದು ಎರಡು ನಂಬರ್ಸ್ ಎರಡು ಕೂಡಿಸಿದ್ರೆ ಎಷ್ಟಾಯಿತು? Seven plus two root ten ಆಯಿತು. ಈ ಥರ ಲೆಕ್ಕ ಮಾಡೋದು. ನೆಕ್ಸ್ಟ್ ಇದರಲ್ಲೇ ನಾಲ್ಕನೇ ಒಂದು ಲೆಕ್ಕ ನೋಡೋಣ. Root five minus root two bracket whole bracket minus root five plus root two. ಇದು ಕೂಡ A minus B A plus B ಅಂದ್ರೆ ಸೂತ್ರ A square minus B square ಬಳಸಬೇಕು. ಎ ಅನ್ನ ರೂಟ್ ಫೈವ್ ಹೋಲ್ ಸ್ಕ್ವೇರ್ ಇಟ್ಕೋಬೇಕು, ಬಿ ಅನ್ನ root two whole square. Root root cancel ಆದ್ರೆ ಐದು ಉಳಿತು, ಇಲ್ಲೂ ರೂಟ್ ರೂಟ್ ಕ್ಯಾನ್ಸಲ್ ಆದ್ರೆ ಏನು ಉಳಿತದ? ಎರಡು ಉಳಿತದೆ. ಐದರೊಳಗೆ ಎರಡನ್ನು ಕಳೆದ್ರೆ ಮೂರು. ಈ ಥರ ಈ ಲೆಕ್ಕವನ್ನು ಬಿಡಿಸ್ಬೇಕು, ಇದು ಇಂಪಾರ್ಟೆಂಟು. ನೆಕ್ಸ್ಟ್ ಮೂರನೇ ಒಂದು ಲೆಕ್ಕಕ್ಕೆ ಹೋಗೋಣ. ಮೂರನೇ ಒಂದು ಸಮಸ್ಯೆ ನೋಡೋಣ. ಪಾಯ್ ಅಂದರೆ ಒಂದು ವೃತ್ತದ ಪರಿಧಿ ಸಿ ಮತ್ತು ವ್ಯಾಸ ಡಿ the ಅನುಪಾತ ಎಂಬುದನ್ನು ಸ್ಮರಿಸಿಕೊಳ್ಳಿ. ಎಂದರೆ pi is equal to C by D. ಇದು ಪಾಯ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬುದಕ್ಕೆ ವಿರೋಧವಾಗಿರುವಂತೆ ಕಾಣುತ್ತದೆ. ಈ ವಿರೋಧಾಭಾಸವನ್ನು ನೀವು ಹೇಗೆ ಪರಿಹರಿಸುವಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಪಾಯ್ನ ಪಾಯ್ ಅಂತ ಏನು ಕೊಟ್ಟಿದ್ದಾರೆ? C by D. C ಅಂದರೆ ಪರಿಧಿ, ಡಿ ಅಂದರೆ ವ್ಯಾಸ. ಸಿ ಅಂದರೆ ಏನು? ಪರಿಧಿ, ಡಿ ಅಂದರೆ ವ್ಯಾಸ. C by D. Pi pi ಅಂದರೆ ಈಗಾಗಲೇ ನಮಗೆ ಗುರ್ತೈತಿ, three point one four one five nine two six five three five eight nine ಅಂದ್ರೆ ಯಾವುದೂ ಅಂಕಿ ರಿಪೀಟ್ ಆಗ್ತಾ ಇಲ್ಲ, ಅದರಿಂದ ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಈಗಾಗಲೇ ಗುರ್ತಿದೆ. ಇಲ್ಲಿ ನಮ್ಗೆ ಏನು ಕೊಟ್ಟಾರೆ ಲೆಕ್ಕ ಲೆಕ್ಕದಲ್ಲಿ C by D P by Q ರೂಪದಲ್ಲಿ ಇರುವುದರಿಂದ ಇದು ಭಾಗಲಬ್ಧ ಸಂಖ್ಯೆ ಅನ್ನತ್ತಾರೆ. ನೋಡಿ, ಪಾಯ್ ನಮ್ಗೆ ಈಗಾಗಲೇ ಗುರ್ತೈತಿ, ಇದು ಅಭಾಗಲಬ್ಧ ಸಂಖ್ಯೆ. ಸಿ ಬೈ ಡಿ ಇದು ಭಾಗಲಬ್ಧ ಸಂಖ್ಯೆ. ಆದರೆ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಆಗಬೇಕಾದ್ರೆ ಅದು ಮ್ಯಾಲಿನ ಅಭಾಗಲಬ್ಧ ಸಂಖ್ಯೆ ಅಪಾನ್ ಭಾಗಲಬ್ಧ ಸಂಖ್ಯೆ ಇದ್ದರೂ ಅದು ಅಭಾಗ ಅಭಾಗಲಬ್ಧ ಸಂಖ್ಯೆ. ಮ್ಯಾಲಿನ ಅಂಕಿ ಭಾಗಲಬ್ಧ ಇದ್ದು ಕೆಳಗಿಂದ ಅಭಾಗಲಬ್ಧ ಇದ್ರೂ ಕೂಡ ಅದು ಅಭಾಗಲಬ್ಧ ಸಂಖ್ಯೆನೇ ಆಗ್ತೈತಿ. ಇಲ್ಲಿ ಆದ್ದರಿಂದ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಇದು ಅಭಾಗಲಬ್ಧ ಸಂಖ್ಯೆ ಮತ್ತು ಭಾಗಲಬ್ಧ ಸಂಖ್ಯೆ ಆಗ್ತೈತಿ ಅಂತೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಏನಂತ ತಿಳ್ಕೊಬೇಕು, ಇಲ್ಲಿ ಯಾವುದೇ ಒಂದು ವಿರೋಧಾಭಾಸ ಇಲ್ಲ ಅಥವಾ ವೈರುಧ್ಯತೆ ಇಲ್ಲ ಅಂತ ತಿಳ್ಕೊಳ್ಳೋಣ. ಈಗ ನಾವು ಅಳತೆ ಪಟ್ಟಿಯಿಂದ ಅಥವಾ ಬೇರೆ ಉಪಕರಣದಿಂದ ಉದ್ದವನ್ನು ಅಳತೆ ಮಾಡಿದಾಗ ನಮಗೆ ಸಮೀಪದ ಭಾಗಲಬ್ಧ ಬೆಲೆನೇ ದೊರೀತದ. ಆದ್ದರಿಂದ ಸಿ ಭಾಗಲಬ್ಧ ಸಂಖ್ಯೆಯೋ ಅಥವಾ ಡಿ ಅಭಾಗಲಬ್ಧ ಸಂಖ್ಯೆಯೋ ಎಂದು ನಿರೂಪಿಸಲಿಕ್ಕೆ ಬರುವುದಿಲ್ಲ ಅನ್ನೋದು ಈ ಒಂದು ಮೂರನೇ ಒಂದು ಪ್ರಶ್ನೆಯ ಉತ್ತರವಾಗಿದೆ. ಆದ್ದರಿಂದ ಇವತ್ತು ನಾನು ಅಭ್ಯಾಸ ಒನ್ ಪಾಯಿಂಟ್ ಫೋರಲ್ಲಿ ಒಂದು, ಎರಡು, ಮೂರು ಇವುಗಳ ಉತ್ತರಗಳನ್ನು ಹೇಳಿಕೊಟ್ಟಿದ್ದೇನೆ. ಈ ಒಂದು ನನ್ನ ಗಣಿತ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗೆ ಭೇಟಿಯಾಗೋಣ.